ಈ ಸಮಯದಲ್ಲಿ ತಿರುಪತಿ ವೆಂಕಟೇಶ್ವರನಿಗೆ ಶಕ್ತಿನೇ ಇರೋದಿಲ್ಲ. ಯಾವ ಸಮಯ ಅಂತ ಕೇಳಿದ್ರ ಅದು ಈ ವಿಡಿಯೋ ಪೂರ್ತಿ ನೋಡಿದ್ರೆ ಗೊತ್ತಾಗತ್ತೆ. ಪ್ರಸ್ತುತ ಪ್ರಪಂಚ ವ್ಯಾಪಕವಾಗಿರುವ ಹಿಂದೂ ಭಕ್ತರು ಮುಖ್ಯವಾಗಿ ತಿರುಪತಿಯಲ್ಲಿನ ವೆಂಕಟೇಶ್ವರನ ಬಾಲಾಲಯ ಮಹಾಸಂಪ್ರೋಕ್ಷಣಂ ಕಾರ್ಯಕ್ರಮದ ಬಗ್ಗೆ ಚರ್ಚೆ ಮಾಡ್ತಿರ್ತಾರೆ. ಅಷ್ಟಕ್ಕೂ ಈ ಕಾರ್ಯಕ್ರಮವನ್ನ ಯಾಕೆ ಮಾಡ್ತಾರೆ, ಹೇಗ್ ಮಾಡ್ತಾರೆ, ಆ ಸಮಯದಲ್ಲಿ ಭಕ್ತರನ್ನ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ಅನುಮತಿಯನ್ನ ಕೊಡ್ತಾರಾ ಅಥವಾ ಕೊಡೋದಿಲ್ವಾ, ಒಂದು ವೇಳೆ ಕೊಟ್ರೆ ಯಾವ ಸಮಯದಲ್ಲಿ ಆ ದರ್ಶನ ಭಾಗ್ಯವನ್ನ ಕಲ್ಪಿಸ್ತಾರೆ, ಹೀಗೆ ಅದೆಷ್ಟೋ ಪ್ರಶ್ನೆಗಳು ಭಕ್ತರ ಬಾಯಲ್ಲಿ ಚರ್ಚಿಸುವುದು ಸಾಮಾನ್ಯ. ಅಷ್ಟೇ ಅಲ್ಲದೆ ಉಳಿದ ದಿನಗಳಿಗೆ ಹೋಲಿಸಿದ್ರೆ ವಾರಾಂತ್ಯದಲ್ಲಿ ಅಂದ್ರೆ ವೀಕೆಂಡ್ ಟೈಮ್ ನಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನ ದರ್ಶನ ಮಾಡೋಕೆ ಹೆಚ್ಚು ಮಂದಿ ಭಕ್ತರು ಬರ್ತಾರೆ. ಆದ್ರೆ ಆ ಮಹಾ ಸಂಪ್ರೋಕ್ಷಣಂ ಕಾರ್ಯಕ್ರಮ ಕೂಡ ಅದೇ ಸಮಯದಲ್ಲಿ ನಡೆಯೋದ್ರಿಂದ ತಮ್ಮ ಪ್ರಯಾಣಗಳು ಮುಂದಕ್ಕೆ ಹಾಕೊಳ್ಬೇಕಾ ಇಲ್ವಾ ಅನ್ನೋದು ಪ್ರವಾಸಿಗರ ಪ್ರಶ್ನೆ. ಇದೆಲ್ಲದಕ್ಕೆ ಉತ್ತರ ಇಲ್ಲಿದೆ ನೋಡಿ. ನದಿಗಳಿಗೆ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಪುಷ್ಕರಣಿಯ ಹಾಗೆ ತಿರುಮಲದಲ್ಲಿನ ಶ್ರೀ ವೆಂಕಟೇಶ್ವರ ಸ್ವಾಮಿಗೂ ಕೂಡ ಅಷ್ಟ ಬಂಧನ ಬಾಲಾಲಯ ಮಹಾಸಂಪ್ರೋಕ್ಷಣಂ ಕಾರ್ಯಕ್ರಮವನ್ನ ನಿರ್ವಹಿಸ್ತಾರೆ. ಸಾಧಾರಣವಾಗಿ ಪ್ರತಿ ವೈಷ್ಣವ ದೇವಾಲಯದಲ್ಲಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ಇದನ್ನ ನಿರ್ವಹಿಸ್ತಾರೆ. ದೇವಾಲಯದ ನಿರ್ಮಾಣದಲ್ಲಿ ಪ್ರಧಾನವಾದದ್ದು ವಿಗ್ರಹ ಪ್ರತಿಷ್ಠಾಪನೆ. ಅದಾದ್ಮೇಲೆ ಶಾಸ್ತ್ರೋಕ್ತವಾಗಿ ಜೀರ್ಣೋದ್ಧಾರ ಮಾಡ್ತಾರೆ. ಸಜೀವವಾಗಿರುವ ಒಂದು ದೇವತಾ ಮೂರ್ತಿಯನ್ನ ಪ್ರತಿಷ್ಠಾಪಿಸ್ತಾ ಇದ್ದೀವಿ ಅನ್ನೋ ಭಾವವನ್ನ ಭಕ್ತರಿಗೆ ಉಂಟಾಗುವಂತೆ ಮಾಡ್ತಾರೆ. ಅಂದ್ರೆ ವಿಗ್ರಹದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಇನ್ನು ತಿರುಮಲದಲ್ಲಿನ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಪ್ರತಿದಿನ ಅನೇಕ ರೀತಿಯ ಉಪಚಾರಗಳು, ನೈವೇದ್ಯಗಳು ನಡೀತಾನೆ ಇರುತ್ತವೆ. ಆ ಸಮಯದಲ್ಲಿ ಕೆಲವು ಪದಾರ್ಥಗಳು ಭೂಮಿಯ ಮೇಲೆ ಬಿದ್ದು ಮಾಲಿನ್ಯವಾದ್ರೆ ಅದು ಗರ್ಭಗುಡಿಗೆ ಹೋಗದೆ ಇರಲ್ಲ. ಇದರಿಂದ ಕೆಲವು ಬಾರಿ ಗರ್ಭಗುಡಿಯಲ್ಲಿ ಮಾಲಿನ್ಯವಾಗುವ ಅವಕಾಶ ಕೂಡ ಇರತ್ತೆ. ಇದನ್ನ ಆಚಾರವಾಗಿ ಭಾವಿಸಿ ಹನ್ನೆರಡು ವರ್ಷಕ್ಕೊಮ್ಮೆ ಗರ್ಭಗುಡಿಯಲ್ಲಿ ಅರ್ಚಕರೇ ಅವುಗಳನ್ನ ನಿರ್ವಹಿಸ್ತಾರೆ. ಈ ಕ್ರಮದಲ್ಲಿ ಮೊದಲು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮೂಲ ವಿಗ್ರಹದ ಪಾದಗಳಿಗೆ ಪದ್ಮಪೀಠದ ಮಧ್ಯದಲ್ಲಿರುವ ಭಾಗವನ್ನ ಲೇಪನದಿಂದ ಅಷ್ಟಬಂಧನ ಕಾರ್ಯಕ್ರಮವನ್ನ ಶುರು ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿನ ಭಾಗವಾಗಿ ಎಂಟು ಬಗೆಯ ವಸ್ತುಗಳಿಂದ ತಯಾರು ಮಾಡಿದ ಚೂರ್ಣವನ್ನ ಶ್ರೀ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹದ ಕೆಳಗೆ ಇಡ್ತಾರೆ. ಆ ಚೂರ್ಣದಲ್ಲಿ ಅನೇಕ ವಿಧದ ಪದಾರ್ಥವನ್ನ ಕಲಸಿ ಮಾಡಿರ್ತಾರೆ. ಇನ್ನು ಆ ವಸ್ತುಗಳ ಮಿಶ್ರಣವನ್ನ ಮೂಲ ವಿಗ್ರಹದ ಜೊತೆಗೆ ಆಧಾರ ಪೀಠ, ಪಾದಪೀಠ ಮತ್ತೆ ಮೂಲ ವಿಗ್ರಹದ ಮೇಲಿನ ಭಾಗದ ಮೇಲಿರುವ ರಂಧ್ರದಲ್ಲಿ ಈ ಚೂರ್ಣವನ್ನ ಒತ್ತಾರೆ. ಕಾಲಕ್ರಮೇಣ ಈ ಮಿಶ್ರಣ ಕರಗಿ ಹೋಗುತ್ತೆ ಅಥವಾ ಬಣ್ಣ ಬದಲಾಗೋದ್ರಿಂದ ಮೂಲ ವಿಗ್ರಹದಲ್ಲಿನ ಶಕ್ತಿ ಕಡಿತಗೊಳ್ಳುತ್ತೆ. ತಿರುಗಿ ಆ ಶಕ್ತಿಯನ್ನ ವಾಪಸ್ ಪಡೆಯೋಕ್ಕೋಸ್ಕರನೇ ಅಷ್ಟಬಂಧನ ಬಾಲಾಲಯ ಮಹಾಸಂಪ್ರೋಕ್ಷಣಾ ಕಾರ್ಯಕ್ರಮವನ್ನ ನಿರ್ವಹಿಸ್ತಾರೆ. ಈ ಮಹಾಸಂಪ್ರೋಕ್ಷಣಂ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಶುರುವಾಯಿತು. ಕೊನೆಯದಾಗಿ ಎರಡ್ ಸಾವಿರದ ಆರರಲ್ಲಿ ನಡೀತು. ಮತ್ತೆ ಆಗಸ್ಟ್ ತಿಂಗಳಲ್ಲಿ ಪ್ರಾರಂಭವಾಗತ್ತೆ. ಒಟ್ಟು ಆಗಸ್ಟ್ ಹನ್ನೊಂದರಿಂದ ಹದಿನೈದನೇ ತಾರೀಕುವರೆಗೂ ಅಂದ್ರೆ ಐದು ದಿನಗಳ ಕಾಲ ಒಟ್ಟು ಇಪ್ಪತ್ತೊಂಬತ್ತು ಗಂಟೆಗಳ ಸಮಯ ಮಾತ್ರನೇ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನ ದರ್ಶಿಸೋಕೆ ಅನುಮತಿ ಕೊಡ್ತಾರೆ. ಆ ಸಮಯದಲ್ಲಿ ಹದಿನೈದು ಸಾವಿರ ಮಂದಿ ದರ್ಶನ ಪಡಿಬಹುದು. ಆದ್ರಿಂದ ನೀವು ತಿರುಪತಿಗೆ ಆ ಸಮಯದಲ್ಲಿ ಪ್ರಯಾಣ ಮಾಡಬೇಕು ಅನ್ಕೊಂಡಿದ್ರೆ ಮುಂದಕ್ಕೆ ಹಾಕೋದು ಒಳ್ಳೇದು. ಹನ್ನೆರಡನೇ ದಿನಾಂಕ ಭಾನುವಾರ ನಾಲ್ಕು ಗಂಟೆಯ ಸಮಯ, ಹದಿಮೂರನೇ ದಿನಾಂಕ ಸೋಮವಾರ ಸಂಜೆ ಐದು ಗಂಟೆಯ ಸಮಯ, ಹದಿನಾಲ್ಕನೇ ದಿನಾಂಕ ಮಂಗಳವಾರ ಐದು ಗಂಟೆಯ ಸಮಯ, ಹದಿನೈದನೇ ದಿನಾಂಕ ಬುಧವಾರದಂದು ಆರು ಗಂಟೆಯ ಸಮಯದಲ್ಲಿ ಮಾತ್ರನೇ ಭಕ್ತರಿಗೆ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ಅವಕಾಶ ಇರತ್ತೆ. ಈ ಕಾರ್ಯಕ್ರಮದಲ್ಲಿ ಮತ್ತೆ ಮೂಲ ವಿಗ್ರಹದ ಒಳಗೆ ನೂತನವಾಗಿ ನಿರ್ಮಿಸಿದ ಹಾಗೆ ಅಂತ ಹೇಳ್ತಾರೆ. ಅಷ್ಟಬಂಧನ ಬಾಲಾಲಯ ಮಹಾಸಂಪ್ರೋಕ್ಷಣಂ ಆಗಸ್ಟ್ ಹನ್ನೊಂದರಿಂದ ಹದಿನೈದನೇ ದಿನಾಂಕದವರೆಗೆ ನಡೆಯುತ್ತೆ. ಇದರಲ್ಲಿ ಆಗಸ್ಟ್ ಹನ್ನೊಂದನೇ ಶನಿವಾರದ ದಿನದಂದು ಒಟ್ಟು ಒಂಬತ್ತು ಗಂಟೆಗಳ ಕಾಲ ದರ್ಶನದ ಅವಕಾಶವನ್ನ ಕಲ್ಪಿಸ್ತಾರೆ. ಅಲ್ಲಿ ಸ್ವಾಮಿಯ ಶಕ್ತಿಯ ಆವಾಹನೆ ಮಾಡಿದ ಕುಂಭವನ್ನ ಇಡ್ತಾರೆ. ಮೂಲ ವಿಗ್ರಹಕ್ಕೆ ನಿತ್ಯವೂ ನಿರ್ವಹಿಸುವ ಪೂಜಾ ಕಾರ್ಯಕ್ರಮಗಳನ್ನ ಈ ಕುಂಭಕ್ಕೆ ಸಮರ್ಪಿಸ್ತಾರೆ. ಕೊನೆಯ ದಿನದಂದು ಮಹಾಸಂಪ್ರೋಕ್ಷಣೆಯಿಂದ ಸ್ವಾಮಿಯ ಶಕ್ತಿಯನ್ನ ಮತ್ತೆ ಮೂಲ ವಿಗ್ರಹಕ್ಕೆ ಕಳಿಸ್ತಾರೆ. ಈ ಬಾಲಾಲಯ ಅಷ್ಟಬಂಧನ ಮಹಾಸಂಪ್ರೋಕ್ಷಣಂ ಕಾರ್ಯಕ್ರಮವನ್ನ ಮೂರು ವಿಭಾಗಗಳಾಗಿ ನಿರ್ವಹಿಸ್ತಾರೆ. ಮೊದಲು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮೂಲ ವಿಗ್ರಹದಲ್ಲಿರುವ ಶಕ್ತಿಯನ್ನ ಕುಂಭದಲ್ಲಿ ಆಹ್ವಾನ ಮಾಡ್ಕೋತಾರೆ. ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಪಕ್ಕದಲ್ಲೇ ಇರುವ ಹಳೆಯ ಕಲ್ಯಾಣ ಮಂಟಪದಲ್ಲಿ ಪ್ರತ್ಯೇಕವಾಗಿ ಇಪ್ಪತ್ನಾಲ್ಕು ಯಾಗಗಳನ್ನ ಏರ್ಪಾಟು ಮಾಡ್ತಾರೆ. ಹೀಗೆ ತಿರುಪತಿ ವೆಂಕಟೇಶ್ವರನಿಗೆ ಬಾಲಾಲಯ ಅಷ್ಟಬಂಧನ ಮಹಾಸಂಪ್ರೋಕ್ಷಣಂ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯತ್ತೆ. ಈ ಸಮಯದಲ್ಲೇನೆ ವೆಂಕಟೇಶ್ವರನಿಗೆ ಶಕ್ತಿ ಇರೋದಿಲ್ಲ. ಅದಾದ್ಮೇಲೆ ಶಕ್ತಿ ವಾಪಸ್ ಬರತ್ತೆ.